ಪೆಂಡೆಂಟ್ ವಿತ್ ಪರ್ಲ್ ಚೈನ್ ತೊಗೊಬಂದಿನಿ ಎಷ್ಟು ಫೇಮಸ್ ಅಂದರೆ ಇದು ಸುಮಾರು ಎರಡು ತಿಂಗಳಿಂದ ಕಾಯ್ದಿದ್ದಾರೆ ಕಸ್ಟಮರು ಸೊ ಅಷ್ಟು ಡಿಮ್ಯಾಂಡ್ ಇರುವಂತಹ ಒಂದು ಪರ್ಲ್ ಪೆಂಡೆಂಟ್ ಸೆಟ್ ಅಂತ ಹೇಳ್ಬೋದು ಈ ಸೆಟ್ಟು ಏಂತಕ್ಕೆ ಫೇಮಸ್ ಅಂದರೆ ಅದರ ಕ್ವಾಲಿಟಿಯಲ್ಲೇ ಫೇಮಸ್ಸು ದೀಸಾ ಫ್ಯಾಷನ್ ಸ್ಪೆಷಲ್ ಒಂದು ಮ್ಯಾನುಫ್ಯಾಕ್ಚರ್ ಆಗಿರುವಂಥ ಪೆಂಡೆಂಟ್ ವಿತ್ ಪರ್ಲ್ ಚೈನ್ ಅಂತ ಹೇಳ್ಬೋದು ಇದರ ಒಂದು ಕ್ವಾಲಿಟಿಯನ್ನು ನೋಡ್ತಾ ಇರ್ಬೋದು ಸ್ಟೋನ್ ನೋಡ್ತಾ ಇರ್ಬೋದು ಮಿರ ಮಿರ ಅಂತ ಮಿಂಚ್ತಾ ಇದೆ ಕೆಳಗಡೆ ಪರ್ಲ್ ಅಂತೂ ಸಖತ್ತಾಗಿದೆ ಇನ್ನು ಪೆಂಡೆಂಟು ಒಳ್ಳೆ ಆ, ಮಿಣ ಮಿಣ ಅಂತ ಮಿಂಚುತ್ತಿದೆ ಒಳ್ಳೆ ಕ್ರೀಮ್ ಥರ ಇದೆ ಅಂತ ಹೇಳ್ಬೋದು ಮತ್ತು ಬ್ಯಾಕ್ ಸೈಡ್ ನೋಡೋದಾದರೆ ಮಿಡಲ್ ಹುಕ್ಕು ಸೈಡ್ ಹುಕ್ಕು ಎರಡೂ ಇದೆ ಮತ್ತು ಈ ಪೆಂಡೆಂಟ್ನ ರಿಮೂವ್ ಮಾಡ್ಬೋದು ಈವನ್ ಪರ್ಲ್ ಚೈನ್ ಬಗ್ಗೆ ಹೇಳಬೇಕು ನಮ್ದೆಲ್ಲನೂ ಟ್ಯಾಗಡ್ ಪರ್ಲು ಕ್ರೀಮಿಶ್ ಪರ್ಲು ಸ್ನೇಹಿತರೆ ಮೇಲ್ಗಡೆ ಸಿಪ್ಪೆ ಹಿಡ್ಕೊಳ್ಳೋದು ಅಥವಾ ಕಪ್ಪಾಗುವಂಥ ಚಾನ್ಸಸ್ಸೇ ಇಲ್ಲ ಎರಡು ವರ್ಷ ವಾರಂಟಿ ಇರುತ್ತೆ ರೇಟ್ ಕೇಳೋದಾದ್ರೆ ಜಸ್ಟ್ ಲೆವೆನ್ ಹಂಡ್ರೆಡ್ ಸಾವಿರದ ನೂರು ರೂಪಾಯಿಗೆ ಕೊಡ್ತಾ ಇದ್ದೀವಿ with all over Karnataka free shipping ಎಷ್ಟು ಬೇಕಾದರೂ ಸ್ಟಾಕ್ ಇದೆ ಬೇಗ ಬೇಗ ಪರ್ಚೇಸ್ ಮಾಡಿ ವೆಬ್ಸೈಟಲ್ಲಿ ಪರ್ಚೇಸ್ ಮಾಡಿದ್ರೆ as it is five percent discount ಇದೆ ಫ್ರೆಂಡ್ಸ್ ನೋಡ್ತಾ ಇದ್ದೀರಲ್ಲ ಒಂದು ಬ್ಯೂಟಿಫುಲ್ ಆಗಿರುವಂತಹ ತ್ರೀ ಗ್ರಾಮ್ ಗೋಲ್ಡ್ ನೆಕ್ಲೆಸ್ನ ತಗೊಂಡಿನಿ ನೋಡ್ತಾ ಇರ್ಬೋದು ಬೊಂಬಾಟ್ ಆಗಿದೆ ಇದು ಗಜಲಕ್ಷ್ಮಿ ನೆಕ್ಲೆಸ್ ಅಂತ ಹೇಳ್ತಾರೆ ಅದರಲ್ಲೂ ಮ್ಯಾಂಗೋ ಡಿಸೈನಲ್ಲಿ ಗಜಲಕ್ಷ್ಮಿ ಬಂದಿದೆ ಅಂತ ಹೇಳ್ಬೋದು ತುಂಬ ರೇರ್ ಡಿಸೈನ್ ಅಂತ ಹೇಳ್ಬೋದು ಕೆಳಗಡೆ ಕ್ರಿಸ್ಟಲ್ ಬೀಡ್ಸ್ ಅನ್ನ ಹಾಕಿದ್ದಾರೆ ನಂತರ ಮೇಲ್ಗಡೆ ಮೆರೂನ್ ಸ್ಟೋನ್ ಅನ್ನ ಹಾಕಿದ್ದಾರೆ ನಂತರ ಮಧ್ಯದಲ್ಲಿ ನೋಡಿ ಲಕ್ಷ್ಮಿ ಇದೆ ಆ ಕಡೆ ಈ ಕಡೆ ಆನೆಗಳಿದಾವೆ ಸೊ ತುಂಬ ರೇರ್ ಡಿಸೈನು ಎಲ್ಲಿ ಹುಡುಕಿದ್ರು ಸಿಗೋದಿಲ್ಲ ಮತ್ತು ಮ್ಯಾಂಗೋ ಡಿಸೈನ್ಗೆ ಮೇಲ್ಗಡೆ ಒಂದು ಪಟ್ಟಿ ಚೈನ್ ಹಾಕಿ ಮ್ಯಾಂಗೋ ಹಾಕಿರೋದ್ರಿಂದ ಹೈಲೈಟಾಗಿ ಕಾಣಿಸ್ತಿದೆ ಸ್ನೇಹಿತರೆ ಸಕ್ಕತ್ತಾಗಿದೆ ಓವರ್ ಆಲ್ ನೆಕ್ಲೆಸ್ಗೆ ಫೈವ್ ಇಯರ್ಸ್ ವಾರಂಟಿ ಇರುತ್ತೆ ಬ್ಯಾಕ್ ಸೈಡ್ಗೆ ಸೇಮ್ ಪಾಲಿಶ್ದು ಚೈನನ್ನು ಕೊಟ್ಟಿದ್ದಾರೆ ಸೊ ಹೆವಿ ಕ್ವಾಲಿಟಿ ಇದೆ ರೇಟ್ ಕೇಳೋದಾದರೆ ಇವತ್ತು ಆಫರಲ್ಲಿ ಜಸ್ಟ್ ಏಯ್ಟ್ ಹಂಡ್ರೆಡ್ಗೆ ಕೊಡ್ತಾ ಇದ್ದೀವಿ all over Karnataka free shipping cash on delivery ಇರೋದಿಲ್ಲ ಸ್ನೇಹಿತರೆ ಮತ್ತು ನೀವು ನಮ್ಮ ವೆಬ್ಸೈಟಲ್ಲಿ ಪರ್ಚೇಸ್ ಮಾಡಿದ್ರೆ as it is five percent discount ಇದೆ ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ ಫ್ರೆಂಡ್ಸ್ ನೋಡ್ತಾ ಇರ್ಬೋದು ಇವತ್ತು ಪಂಚಲೋಹದಲ್ಲಿ ಬ್ಯೂಟಿಫುಲ್ ಆಗಿರುವಂತಹ ಒಂದು ಏಯ್ಟೀನ್ ಇಂಚಸ್ದು ರೋಪ್ ಚೈನ್ನ ತೊಗೊಂಬಂದಿದ್ದೀನಿ ಡಿಟೋ ಚಿನ್ನ ಥರ ಕಾಣಿಸ್ತಾ ಇದೆ ಮತ್ತು ಅದಕ್ಕೆ ತಕ್ಕನಾದಂತಹ ಒಂದು ಪಂಚಲೋಹದ್ದೇ ಪೆಂಡೆಂಟ್ ಇದೆ ಗಣಪತಿ ಪನ್ ಪೆಂಡೆಂಟು ತುಂಬ ಅಂದರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ನೋಡ್ತಾ ಇದ್ದೀರಲ್ಲ ಸಖತ್ತಾಗಿ ಕಾಣಿಸುತ್ತೆ ಜೆಂಟ್ಸು ಲೇಡೀಸ್ ಇಬ್ಬರು ಕೂಡ ಹಾಕೋಬೋದು ಆ, ಮತ್ತೆ ಡಬ್ಲ್ಯೂ ಹುಕ್ ಇದೆ ಮಧ್ಯದಲ್ಲಿ ಹುಕ್ ನೋಡ್ತಾ ಇರ್ಬೋದು ಡಬ್ಲ್ಯೂ ಹುಕ್ ಇದು ಕೂಡ ಪಂಚಲೋಹದ್ದೇ ಆಗಿರುತ್ತೆ ಇದೆಲ್ಲದನ್ನು ದೀಸಾ ಫ್ಯಾಷನ್ದೇ ಓನ್ ಬ್ರ್ಯಾಂಡು ಸೊ ಹಾಗಾಗಿ ಟೂ ಇಯರ್ಸ್ ವಾರಂಟಿ ಇರುತ್ತೆ all over Karnataka free shipping ಇರುತ್ತೆ ಇಲ್ಲ ನನಗೆ ಪೆಂಡೆಂಟ್ ಬೇಡ ಬರೀ ಚೈನೇ ಬೇಕು ಅಂದ್ರೂ ಕೂಡ ಸಿಗುತ್ತೆ ಚೈನ್ ಎಷ್ಟಪ್ಪ ಅಂತ ಹೇಳಿದ್ರೆ ಫೋರ್ ಹಂಡ್ರೆಡ್ ರುಪೀಸ್ ಚೈನ್ ಬೀಳುತ್ತೆ ವಿತ್ ಪೆಂಡೆಂಟ್ ಆದರೆ ಜಸ್ಟ್ ಫೈವ್ ಹಂಡ್ರೆಡ್ ರುಪೀಸ್ಗೆ ಬೀಳುತ್ತೆ ಬೇಗ ಬೇಗ ಪರ್ಚೇಸ್ ಮಾಡಿ ತುಂಬ ಅಂದರೆ ತುಂಬ ಲಿಮಿಟೆಡ್ ಸ್ಟಾಕ್ ಇದೆ.
ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂಥ ಪಂಚಲೋಹದ ಬ್ಯಾಂಗಲ್ಗಳನ್ನು ತಗೊಂಬಂದಿನಿ. ಎರಡು ಡಿಸೈನ್ ತಗೊಂಬಂದಿನಿ ನೋಡಿ. ಇದು ಫುಲ್ ಪ್ಲೈನ್ ಆದರೆ ಇದು ನೋಡಿ, ಮಿಡ್ಲಲ್ಲಿ ಫ್ಲವರ್ ಇರುವಂಥ ಡಿಸೈನು ಮಸ್ತಾಗಿದೆ. ಕ್ವಾಲಿಟಿ ಮಾತ್ರ ಕಲ್ ಕಲ್ ಥರ ಇದೆ. ಇದರ ಸ್ಪೆಷಾಲಿಟಿ ಏನಪ್ಪ ಅಂದರೆ ಪಂಚಲೋಹದಲ್ಲಿ ಫಸ್ಟ್ ಟೈಮ್ ಬ್ಯಾಂಗಲ್ ಮಾಡಿಸಿರೋದು ನಾವು. ಮತ್ತು ತುಂಬ ರೇರ್ ಅಂದರೆ ರೇರ್ ಡಿಸೈನ್ಗಳು ಇವೆರಡು, ಯೂನಿಕ್ ಆಗಿರುವಂಥ ಡಿಸೈನ್ಗಳು ಅಂತ ಹೇಳ್ಬೋದು. ಮತ್ತು two point four, two point six, two point eight, even two ಟೆನ್ನಲ್ಲೂ ಕೂಡ ಸಿಗ್ತಾ ಇದೆ. ಮತ್ತು ಇದೆಲ್ಲದಕ್ಕೂ ಟೂ ಇಯರ್ಸ್ ವಾರಂಟಿ ಇರುತ್ತೆ, ಯಾಕೆಂದರೆ ದೀಸಾ ಫ್ಯಾಷನ್ದೇ ಓನ್ ಪ್ರಾಡಕ್ಟ್ ಸ್ನೇಹಿತರೆ. ನಾಲ್ಕು ಬ್ಯಾಂಗಲ್ಗೆ ಜಸ್ಟ್ ತ್ರೀ ಫಿಫ್ಟಿ. ಈ ತರಹ ಒಂದು ಆಫರ್ ಎಲ್ಲೂ ಸಿಗೋದಿಲ್ಲ. ನಾರ್ಮಲ್ ಒನ್ ಗ್ರಾಮ್ ಗೋಲ್ಡ್ ಬ್ಯಾಂಗಲ್ಗಳೇ ನಾಲ್ಕು ಬ್ಯಾಂಗಲ್ಗೆ ನಾನ್ನೂರೈವತ್ತಿದೆ. ಬಟ್ ಇದು ಪಂಚಲೋಹದ್ದು ಮುನ್ನೂರೈವತ್ತಕ್ಕೆ ನಾಲ್ಕು ಬ್ಯಾಂಗಲ್ ಅಂದರೆ ಯಾಕೆ ಬಿಡ್ತೀರಾ ಹೇಳಿ? ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಲಿಮಿಟೆಡ್ ಸ್ಟಾಕ್ ಅಂತ ಹೇಳೋಕ್ಕಾಗಲ್ಲ, ಎಷ್ಟು ಬೇಕಾದರೂ ಸ್ಟಾಕ್ ಇದೆ. ನೋಡ್ತಾ ಇದ್ದೀರಲ್ಲ, ಎಷ್ಟು ಬೇಕಾದರೂ ಮೂಟೆಗಟ್ಟಲೆ ಸ್ಟಾಕ್ ಬಂದಿದೆ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಒಂದು ಅದ್ಭುತವಾದಂಥ ಜುಮ್ಕಾ ಸೆಟ್ನ ತಗೊಂಬಂದಿನಿ. ಮ್ಯಾಟ್ ಫಿನಿಶಿಂಗ್ ಜುಮ್ಕಾ ಸ್ನೇಹಿತರೆ, ಸಖತ್ತಾಗಿದೆ. ಒಳ್ಳೆ ಗೋಲ್ಡ್ ಗೋಲ್ಡ್ ಥರ ಇದೆ ಅಂತ ಹೇಳ್ಬೋದು. ನೋಡ್ತಾ ಇದ್ದೀರಲ್ಲ, ಕೆಳಗಡೆ ಅಂತೂ ಪರ್ಲನ್ನು ಹಾಕಿ ನಂತರ ಸ್ಟೋನಲ್ಲಿ ಡೆಕೋರ್ ಮಾಡಿದ್ದಾರೆ. ಮತ್ತು ಮೇಲ್ಗಡೆ ನೋಡಿ ಯಾವ ರೀತಿ ಇದೆ ಅಂತ. ಸಖತ್ತಾಗಿದೆ ಅಲ್ಲ ಡಿಸೈನು? ಬೊಂಬಾಟ್ ಆಗಿದೆ. ಮತ್ತು pink and green and white stone combination ಅಂತೂ ಮಸ್ತಾಗಿದೆ ಅಂತ ಹೇಳ್ಬೋದು. ಫುಲ್ ಜುಮ್ಕಾ ಸ್ನೇಹಿತರೆ, ಇದು ಹಾಫ್ ಜುಮ್ಕಾ ಅಲ್ಲ, ಫುಲ್ ಜುಮ್ಕಾ. ಮತ್ತು ಇದು ಸೈಜು ಬಿಗ್ ಸೈಜ್ ಇದೆ. ತುಂಬ ಜಂಬೋ ಸೈಜ್ ಅಲ್ಲ, ಮೀಡಿಯಂ ಸೈಜ್ ಅಂತ ಹೇಳ್ಬೋದು. ಮತ್ತು ಇದೆಲ್ಲನೂ ಪುಷಪ್ ಟೈಪು ಸ್ನೇಹಿತರೆ. ಕಾಪರ್ ಬ್ಯಾಂಗಲ್ ಆಗಿರೋ, ಸಾರಿ, ಕಾಲ್ ಕಾಪರ್ ಇಯರಿಂಗ್ಸ್ ಆಗಿರೋದ್ರಿಂದ ಇದು ಯಾವುದೇ ರೀತಿ ಡ್ಯಾಮೇಜ್ ಆಗುವಂಥ ಉದಾಹರಣೆನೇ ಇಲ್ಲ. ಮತ್ತು ಕಾಪರ್ ಮೇಲೆ ಗೋಲ್ಡ್ ಪಾಲಿಶು ಕೂಡ ಯಾವುದೇ ಕಾರಣಕ್ಕೂ ಶೇಡ್ ಆಗುವಂಥ ಚಾನ್ಸಸ್ ಇಲ್ಲ. ನಾವು ಟೂ ಇಯರ್ಸ್ ವಾರಂಟಿ ಕೊಡ್ತೀವಿ with all over Karnataka free shipping. Cash on delivery ಸಿಗೋದಿಲ್ಲ ಸ್ನೇಹಿತರೆ. ಬೇಗ ಬೇಗ ಪರ್ಚೇಸ್ ಮಾಡಿ. ರೇಟ್ ಎಷ್ಟು ಅಂದರೆ ಜಸ್ಟ್ ತ್ರೀ ಫಿಫ್ಟಿಗೆ ಕೊಡ್ತಾ ಇದ್ದೀವಿ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ರಿಯಲ್ ಗೋಲ್ಡ್ ಪಾಲಿಶ್ದು ಜ್ಯುವೆಲ್ರಿಗಳನ್ನ ಎಲ್ಲರೂ ಕೇಳ್ತಾನೆ ಇದ್ರಿ. ಸೊ ಇವತ್ತು ಪ್ರೀಮಿಯಂ ಕ್ವಾಲಿಟಿದು ಕೆಂಪು ಜ್ಯುವೆಲ್ರಿಯಲ್ಲಿ ಮ್ಯಾಟ್ ಫಿನಿಶಿಂಗ್ದು ತೊಗೊಂಡು ಬಂದಿದ್ದೀನಿ ಸ್ನೇಹಿತರೆ. ಈ ಜ್ಯುವೆಲ್ರಿ ಇದು ಸ್ಪೆಷಾಲಿಟಿ ಏನಪ್ಪ ಅಂದರೆ ಇವೆಲ್ಲ ಸಿಗೋದು ಸಿಂಗಲ್ ಸಿಂಗಲ್ ಪೀಸ್ ಅಷ್ಟೇ. ಯಾಕೆಂದರೆ ಇದು ಚಿನ್ನದ ಒಂದು ಮಾಡಲ್ಸ್ ಅಂತ ಹೇಳ್ಬೋದು. ಚಿನ್ನದ ನೆಕ್ಲೆಸ್ಸು ಅಥವಾ ಲಾಂಗ್ ಸರನ ಮಾಡಿಸ್ಬೇಕಾದ್ರೆ ಫಸ್ಟು ಒಂದು ಮಾಡಲನ್ನು ಮಾಡ್ಕೊಳ್ತಾರೆ. ಆ ಮಾಡಲ್ಲೇನೆ ಇದು. ಸೊ ಆ ಚಿನ್ನದ ಫಿನಿಶಿಂಗು ಬಂದು ಆನಂತರ ಕಸ್ಟಮರಿಂದ ಅಪ್ರೂವಲ್ ತಗೊಂಡ ನಂತರ ಇದನ್ನು ನಮಗೆ ಕೊಟ್ಬಿಡ್ತಾರೆ. ಸೊ ಅದೇ ಥರದ್ದು ತುಂಬ ಕಸ್ಟಮರ್ ಕೇಳ್ತಿದ್ರೆ. ಯೂನಿಕ್ ಪ್ಯಾಟ್ರನ್ನು, ಒಂದೇ ಪೀಸ್ ಸಿಗೋದು. ಇದಾದಮೇಲೆ ಇನ್ನೊಂದು ಪೀಸ್ ಬೇಕು ಅಂದರೆ ಸಿಗೋದಿಲ್ಲ. ಇದು ಎಲ್ಲದಕ್ಕೂ ಫೈವ್ ಇಯರ್ಸ್ ವಾರಂಟಿ ಇರುತ್ತೆ ಸ್ನೇಹಿತರೆ. ಡಿಟ್ಟೋ ಚಿನ್ನಕ್ಕೂ ಇದಕ್ಕೂ ಯಾವುದೇ ಡಿಫ್ರೆನ್ಸ್ ಇರಲ್ಲ. ವರ್ಕ್ಮೆನ್ಶಿಪ್ಪು ಅಷ್ಟೇ, ಡಿಟ್ಟೋ ಚಿನ್ನ ಥರ ವರ್ಕ್ಮೆನ್ಶಿಪ್ ಇರುತ್ತೆ. ನೋಡ್ತಾ ಇದ್ದೀರಲ್ಲ ಈ ಮಣಿಗಳನ್ನೆಲ್ಲ. ರೇಟ್ ಕೇಳೋದಾದರೆ ತೌಸಂಡ್ ಫೈವ್ ಹಂಡ್ರೆಡ್ ಇದೆ. Five years warranty with all over Karnataka free shipping. Cash on delivery ಇಲ್ಲ. ಬೇಗ ಬೇಗ ಪರ್ಚೇಸ್ ಮಾಡಿ. ಆ ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಒಂದು ಬ್ಯೂಟಿಫುಲ್ ಆಗಿರುವಂಥ ಒನ್ ಗ್ರಾಮ್ ಗೋಲ್ಡ್ದು ಏಡಿ ಸ್ಟೋನ್ದು ನಕ್ಲೆಸ್ನ ತೊಗೊಂಬಂದಿನಿ. ಎಷ್ಟು ಚೆನ್ನಾಗಿದೆ ಅಂದರೆ ಒಳ್ಳೆ ಡೈಮಂಡ್ ನಕ್ಲೆಸ್ ಥರ ಇದೆ ಸ್ನೇಹಿತರೆ. ಕ್ರೀಮಿಶ್ ಪರ್ಲನ್ನು ಹಾಕಿದ್ರೆ ಫುಲ್ಲು White stone with pink and green ಸ್ಟೋನಲ್ಲಿ decor ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ ಸ್ನೇಹಿತರೆ. ಬ್ಯಾಕ್ ಸೈಡ್ಗೆ ಚೈನ್ನ ನಾವೇ ಫ್ರೀ ಆಫ್ ಕಾಸ್ಟ್ ಕೊಡ್ತೀವಿ. ನೋಡ್ತಾ ಇರ್ಬೋದು. ಮತ್ತು ವಿತ್ ಇಯರಿಂಗ್ಸು. ಇಯರಿಂಗ್ಸ್ ಏನಿಲ್ಲ ಅಂದರೂ ಐನೂರು ಆರುನೂರು ರೂಪಾಯಿ ಬೀಳುತ್ತೆ. ಚಾಂದ್ಬಾಲಿ ಇಯರಿಂಗ್ಸ್ ಕೊಟ್ಟಿದ್ದಾರೆ, ಸಕ್ಕದಾಗಿದೆ. ಇದೆಲ್ಲ ಪುಷಪ್ ಟೈಪ್ ಇರುತ್ತೆ. ಇದಕ್ಕೆಲ್ಲ ಟೂ ಇಯರ್ಸ್ ವಾರಂಟಿ ಇದೆ. All over Karnataka free shipping, cash on delivery ಇರೋದಿಲ್ಲ ಸ್ನೇಹಿತರೆ. ನೋಡ್ತಾ ಇದ್ದೀರಲ್ಲ, ಮಿರ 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 ಅಂತ ಮಿಂಚ್ತಾ ಇದೆ ಲೈಟ್ ಬೆಳಕೆ. ಸಖತ್ತಾಗಿದೆ ಅಂತ ಹೇಳ್ಬೋದು. ನೆಕ್ಲೆಸ್ ಅಂತೂ ಬೊಂಬಾಟ್ ಆಗಿದೆ. ರೇಟ್ ಕೇಳೋದಾದ್ರೆ ಜಸ್ಟ್ ಸೆವೆನ್ ಫಿಫ್ಟಿ ರುಪೀಸ್ಗೆ ಕೊಡ್ತಾ ಇದೀವಿ with all over Karnataka free shipping. ಈ ತರಹ ಚಾನ್ಸಸ್ ಯಾವಾಗಲೂ ಸಿಗೋದಿಲ್ಲ. ಇವೆಲ್ಲ ನಾನು ತಗೋಬೇಕು ಅಂದರೆ ಸಾವಿರದ ಐನೂರು ರೂಪಾಯಿ ಮೇಲಿದೆ ಸ್ನೇಹಿತರೆ. ಇವೆಲ್ಲ ಬ್ರೈಡಲ್ಲು. ಬೇಗ ಬೇಗ ಪರ್ಚೇಸ್ ಮಾಡಿ. ಬ್ಯೂಟಿಫುಲ್ ಆಗಿರುವಂತಹ ಒನ್ ಗ್ರಾಮ್ ಗೋಲ್ಡ್ದು ಬ್ರ್ಯಾಂಡೆಡ್ಡು ಮತ್ತು ವಾಟರ್ ಪ್ರೂಫ್ದು ಒಂದು ರಾಣಿ ಗೋಲ್ಡ್ದು ಏನು ಪೆಂಡೆಂಟು, ಚೈನು ವಿತ್ ಬ್ಯಾಂಗಲ್ಸ್ ತೊಗೊಬಂದಿದ್ದೀನಿ. ಸಖತ್ತಾಗಿದೆ. ಎಲ್ಲವೂ ಕೂಡ ಬ್ಲ್ಯಾಕ್ ಬೀಡ್ಸ್ ಅಂತ ಹೇಳ್ಬೋದು ಅಥವಾ ಕರಿಮಣಿದು ಅಂತ ಹೇಳ್ಬೋದು. ನೋಡ್ತಾ ಇದ್ದೀರಲ್ಲ, ಕರಿಮಣಿದೇ ಪೆಂಡೆಂಟ್ ಕೊಟ್ಟಿದ್ದಾರೆ, ಪೆಂಡೆಂಟ್ಗೆ ಚೈನ್ ಕೊಟ್ಟಿದ್ದಾರೆ. ಇವೆಲ್ಲ ನಿಜವಾಗ್ಲೂ ಚಿನ್ನಕ್ಕೆ ತಲೆ ಮೇಲೆ ಹೊಡೆದಂಗಿದೆ ಅಂತ ಹೇಳ್ಬೋದು. ಪೆಂಡೆಂಟ್ ಅಂತೂ ನನಗಂತೂ ನಿಜವಾಗ್ಲೂ ತುಂಬ ಅಂದರೆ ತುಂಬಾ ಇಷ್ಟ ಆಯಿತು. ಅದಕ್ಕೆ ತಕ್ಕನಾದಂಥ ಚೈನ್ ಇದೆ. ಇವೆಲ್ಲನೂ ಕೂಡ ಪ್ಯೂರ್ ಗೋಲ್ಡ್ ಏನಿರುತ್ತೆ ಅದೇ ಥರ ರಿಫ್ಲೆಕ್ಟ್ ಆಗ್ತವೆ. ಟೂ ಇಯರ್ಸ್ ವಾರಂಟಿ ಇರುತ್ತೆ. ಆರಾಮಾಗಿ ಪ್ಲೈನ್ ವಾಟ್ರಲ್ಲಿ ತೊಳಿಬೋದು, ಸೋಪ್ ವಾಟ್ರ್ ಬೇಡ ಸ್ನೇಹಿತರೆ. ಮತ್ತು ಬ್ಯಾಂಗಲ್ಲು ನೋಡ್ತಾ ಇರ್ಬೋದು. ಇದರಲ್ಲಿ two four, two six, two eight, two ಟೆನ್ವರೆಗೂ ಕೂಡ ಸಿಗುತ್ತೆ. ನೀವು ಯಾವುದನ್ನು ಬೇಕಾದರೂ ತೊಗೋಬಹುದು. ಹೋಲ್ ಸೆಟ್ ಬೇಕಂದರೆ ತೌಸಂಡ್ ಫೋರ್ ಹಂಡ್ರೆಡ್ ಆಗುತ್ತೆ. ಇಲ್ಲ, ನಾನು ಸಪ್ರೇಟ್ ಸಪ್ರೇಟ್ ತೊಗೊಳ್ತೀನಿ ಅಂದರೂ ಕೂಡ ತೊಗೋಬೋದು ನೀವು. ಚೈನು, ಬ್ಯಾಂಗಲ್ಲು, ಪೆಂಡೆಂಟ್ ಕೂಡ ಸಿಗುತ್ತೆ ಸಪ್ರೇಟಾಗಿ. ಸೊ ಕ್ಯಾಶ್ ಆನ್ ಡೆಲಿವರಿ ಇಲ್ಲ. All over Karnataka free shipping. ಬೇಗ ಬೇಗ ಪರ್ಚೇಸ್ ಮಾಡಿ.